ತಮ್ಮ, ನಿನ್ನ ಅತ್ತಿಗೆ ನಿನಗಾಗಿ ಹೆಣ್ಣನ್ನು ನೋಡಿದ್ದಾಳೆ. ಹೆಸರು ತುಂಗ. ಎಷ್ಟು ಚಂದದ ಹೆಸರು. ನಮ್ಮ ಮನೆಯ ಸೊಸೆಯಾಗಿ ಬರಬೇಕು ಎನ್ನುವುದು ನಮ್ಮೆಲ್ಲರ ಆಶಯ. ನಿನ್ನ ಒಪ್ಪಿಗೆ ಉಂಟ?
ಅಣ್ಣ ತುಂಗ
ನಿನ್ನೊಪ್ಪಿಗೆ ನನ್ನೊಪ್ಪಿಗೆ ಅಣ್ಣೋ.
ತುಂಗ.
ಈ ಎರಡನೇ ಸಂಬಂಧ ನನಗ್ ಬೇಡ.
ಈ ಹಾಗೆ ಹೇಳ್ಬೇಡಪ್ಪ.
ಈ ಮಂಗನಿಗೆಲ್ಲ ನನ್ನ ತಂಗಿ ಕೊಡುದಿಲ್ಲ.
ಈ ಯಾಕಪ್ಪ?
ಮಹಾರಾಜ, ನಿಮ್ಗೆ ಏನಾಗಿದೆ? ಮದುವೆ ಆಗೋ ಹುಡುಗನಲ್ಲಿ ಒಪ್ಪಿಗೆ ಕೇಳಿ ಅಂದ್ರೆ ಹೋಗಿ ಹೋಗಿ ಈ ಹಳಿ ಜಬ್ಬನ್ ಕರ್ಕೊಂಡು ಬಂದು ಒಪ್ಪಿಗೆ ಕೇಳ್ತಿದ್ದೆ ನಾನು.
ಮೋಯೇ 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 ಮೋಯೇ.
ನೀನು ಹೇಳ ಹೇಳ ನೀನು ಹೇಳ
ಏನ ನನ್ನದು ದಾರಿ ಮೇಲೆ ಕತೆ ಕೇಳ್ತೀಯಲ್ಲ, ಏನು ಬೋಜ ಮಾಡ್ಕೊಡ್ತೀನಿ
ನಿನ್ನನ್ನು.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ನನಗೆ ಕೆಲಸ ಉಂಟು ಮಾರ್ರ, ನೀವು ಒಂದು ಮುಂದೆ ಹೊಡ್ಕೊತೀರ ಏನ ಕೆಲಸ?
ತಡೆ ತಡೆ ತಡೆ, ನಿಲ್ ಬಾರಿಲ್ಲ. ಎಂತದ ಕೆಲ್ಸವ?
ಹೌದು,
ಎಂತ ಕೆಲಸ ಮಾರ್ರೆ, ನೀವು ಒಬ್ಬನೇ ಕೆಲಸ ಮಾಡುವವನ?
ತಪ್ಪು ಮಾಡ್ತೀನಿ ಅಂತ ಹೇಳಿದ್ದಲ್ಲ ನಾನು.
ಹಾ
ನಾವು ತಕೊಳ್ಳುವಂತ ಸಂಬಳ ನಮಗೆ ಸಿಗಬೇಕು, ದಕ್ಕಬೇಕು ಅಂತ ಆದ್ರೆ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕು.
ಹಾ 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 ಹಾ
ಆಗ ನಮ್ಗೆ ಸರಿಯಾಗಿ ದಕ್ತದೆ. ಇಲ್ಲದೆ ಇದ್ರೆ ಅದು ಬೇರೆ ಕಡೆ ಬೇರೆ ರೂಪದಲ್ಲಿ ಹೋಗ್ತದೆ.
ಅಲ್ಲ, ತಿಂಗಳಿಗೆ ಎರಡು ಲಕ್ಷ ತಗ್ತದೆ.
ಹ್ಮ್ ನಿಮ್ಮ ಅಪ್ಪ ಕೊಡುವುದಿಲ್ಲ.
ಏಯ್ ಮಗನೇ, ಅಲ್ಲ ಕೆಲಸ ಮಾಡ್ಲಿಕ್ಕೆ ನಾನ್ ಕೆಲಸ ಮಾಡುವುದಿಲ್ವಾ?
ಮತ್ತೆ ತಿಳಿ ಎರಡು ಲಕ್ಷ ನಿಮ್ಮಷ್ಟಿದ್ರೆ ಬೇಸರಲಾಗಿತ್ತು.
ಅಲ್ಲ, ಕೆಲಸ ಮಾಡ್ಲಿಕ್ಕೆ ನಾನ್ ಮಾಡುದಿಲ್ವೇನಾ?
ಯಾರು ನೀವು?
ಹಾ
ಅಯ್ಯೋ, ನಿಮ್ಮ ಕೆಲಸ ನಾನು ಇವತ್ತಿದೆ ನೋಡುದಲ್ಲ, ಬಹಳ ವರ್ಷ ಆಯ್ತು ನೋಡುದು.
ಹ್ಮ್ ಬೇಡ, ನಾವು ಹೀಗೆ ಎರಡು ಸುತ್ತು ಬಂದು ಹೋದ್ರೆ ಸಾಕಾಗ್ತದೆ.
ಬಹುಶಃ ಮತ್ತೆ ಗತಿ ಹಾಗೆ ಅಂತ ನಾಳೆ ಕೇಳ್ತೇವೆ ಅವ್ರ ಹತ್ರ.
ಹಾ, ನಮ್ದು ಹಾಗೆ. ಕೇಳ ಕೇಳ ಕೇಳ. ಅಲ್ಲ ಮಾರಾಯ, ಕೆಲಸ ಮಾಡುವ ತೊಂದ್ರೆ ಇಲ್ಲ.
ನಾ ಬರ್ತೇಗ ಎಂತ ರಗಳೆ ಮಾರ್ರೆ.
ಏ ತಡಿಯ ಮಾರಾಯ, ಕೆಲಸ ಮಾಡಿ ಮಾಡಿ ಆಯಾಸ ಆಗಿದೆ, ಒಂದ್ ರೀತಿ ಬೇಸರ.
ಅದಕ್ಕೆ
ಏನಾದ್ರು ಒಂದು ಕತೆ ಹೇಳು.
ಕತೆಯ ಇಷ್ಟೊತ್ತು ಒಂದು ಕತೆ ಕೇಳುವುದಾ?
ಹ್ಮ್ ಹೌದು.
ಬೇರೆ ಕೆಲಸ ಇಲ್ಲ ನಿಮಗೆ. ಕತೆ ಅಲ್ಲ ಕತೆ ಆಗುದಿಲ್ಲ.
ಎಂತ ಹೇಳುದಿಲ್ವಾ? ಹೇಳುದಿಲ್ವಾ?
ಆಹಾ,
ನನ್ನ ಮನೆ ಬಾಡಿಗೆ ಕೊಡ. ನಿನಗೆ ಎರಡರೊಳಗೆ ಒಂದು ಮಾಡ್ಬೇಕು. ಇವತ್ತು ಖಾತೆ ಹೇಳ್ಬೇಕು ಅಥವಾ ಬಾಡಿಗೆ ಕೊಡ್ಬೇಕು, ಎರಡರೊಳಗೆ ಒಂದು.
ನನ್ನ ಗ್ರಾಚಾರ ಹೋಗಿ ಹೋಗಿ ನಿಮ್ಮನಲ್ಲೇ ನಾ ಬಾಡಿಗೆ ಇದ್ನಲ್ಲ ಮಾರ್ರೆ.
ಹಾ
ಆಗ್ಲಿ, ನಿಮಗೆ ಸಮಾಧಾನ ಆಗ್ತದಂತಾದ್ರೆ ಕತೆ ಹೇಳಲಿಕ್ಕೆ ತೊಂದರೆ ಇಲ್ಲ.
ಹಾ ಹಾ ಏನು?
ಆದ್ರೆ ಒಂದು, ನಾನು ಹೇಳುವ ಕಥೆಯಲ್ಲಿ ನೀವು ಸಿಕ್ಕಿ ಬಿದ್ರೆ ನಾನು ಹೊಣೆಗಾರ ಅಲ್ಲ.
ಹಾ ಸ್ವಲ್ಪ ಸುಮ್ಮನೆ ಇರ್ತೀಯ?
ಏನು
ಎಂತೆಂತ ಪ್ರಕರಣದಲ್ಲೇ ನಾ ಸಿಕ್ಕಿ ಬೀಳ್ಲಿಲ್ಲ, ನಿನ್ನ ಖಾತೆ ಒಳಗೆ ನಾ ಸಿಕ್ಕಿ ಬೀಳುದ?
ಆಯ್ತಪ್ಪ, ಸರಿ.
ಹಾ
ನೀವು ಮೊನ್ನೆ ಒಂದ್ ನಾಲ್ಕು ದಿವಸ ಬಿಡು ತಕೊಂಡು ಎಲ್ಲಿಗೂ ಹೋದ್ರಲ್ಲ, ಎಲ್ಲಿಗೆ ಹೋದ್ರು?
ಹಾ ಅದು ಹಳ್ಳಿಗೆ ನಾಲ್ಕು ದಿವಸ ಹೋಗಿದ್ದೆ.
ಹಳ್ಳಿ ಕಡೆ ಹೋದ್ರಿ ಅಲ್ಲ, ತೊಂದರೆ ಇಲ್ಲ.
ಹಾ ಹಾ ಹಾ
ಕತೆ ಶುರು ಮಾಡುದಾ? ನಾನು ಕತೆ ಹೇಳುವಾಗ ಪಾತ್ರ ಇಟ್ಕೊಂಡೇ ಕತೆ ಹೇಳುದು.
ಅದು ಭಾರಿ ಒಳ್ಳೇದದು.
ನನ್ನ ಕಥೆಯಲ್ಲಿ ಎರಡು ಪಾತ್ರ ಬರ್ತದೆ, ಎರಡೇ.
ಇರ್ಲಿಯ ಇರ್ಲಿ,
ಒಂದು ಪಾತ್ರ ನಾನೇ ಮಾಡ್ತೆ,
ಒಂದ್ ಪಾತ್ರ ಭಾಗವತರ ಮಾಡ್ಲಿ,
ಹ್ಮ್ ನೀವು ಮಾಡ್ಬೇಕು ಇವತ್ತು.
ವಿಶೇಷ ಆಕರ್ಷಣೆ ಮಾಡ್ಲಿ.
ಹಾ, ನೀವು ನೀವು ನಿಮಗೆ ನಿಮ್ಗೆ ಅವಕಾಶ
ಯಾರು ನಾನ? ಇದು ಬಯಸದ ಬಂದ ಭಾಗ್ಯ ಇರ್ಲಿ, ಮಾಡುವ.
ಪಾತ್ರ ಪಾತ್ರ ಅಂತ ಹೇಳಿದ್ನಲ್ಲ, ಒಬ್ಬ ಪೇಟೆಯವ ಮತ್ತೊಬ್ಬ ಹಳ್ಳಿಯವ.
ಹಾ ಹಾ
ನಿಮ್ಗೆ ಹಳ್ಳಿಯವಾದಿತ್ತ ಪೇಟೆಯವಾದಿತ್ತ?
ನನ್ನ ಯೋಗ್ಯತೆಗೆ ನಾನು ಪೇಟೆಯವನೇ.
ನಾನೇ ಹಳ್ಳಿಯವ.
ಇರ್ಲಿ, ಶುರು ಮಾಡು.
ಶುರು ಮಾಡ್ಲಾ? ಪೇಟೆಯವರಾದಂತ ನೀವು ಹಳ್ಳಿ ಕಡೆಗೆ ಬಂದ್ರಿ.
ನಾನು ಸರಿ.
ಎಲ್ಲ ಕಡೆ ತಿರುಗಾಟ ಮಾಡಿದ್ರಿ.
ಹ್ಮ್ ಹ್ಮ್ ಹಾ
ನಿಮಗೆ ಆಯಾಸ ಆಯಿತು, ಬಾಯಾರಿಕೆ ಆಯಿತು. ವಿಶ್ರಾಂತಿಯಾಗಿ ಹೀಗೆ ನೋಡುವಾಗ ಒಂದ್ ಮನೆ ಕಂಡಿತ್ತು.
ಸರಿ.
ಆ ಮನೆ ಪ್ರವೇಶ ಮಾಡಿದ್ರಿ.
ಹಾ
ಆ ಮನೆ ಬೇರೆ ಮನೆಯಲ್ಲ, ನಮ್ಮ ಮನೆ.
ನಿನ್ನ ಮನೆ. ಹ್ಮ್ ಸರಿ ಸರಿ. ಹಾ ಹಾ
ನಮ್ಮ ಮನೆ ಬಂದಾಗ ನಾನು ನಿಮ್ಗೆ ಉಪಚಾರ ಮಾಡಿದೆ.
ಹಾ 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 ನಾನು ಬಂದ್ಮೇಲೆ ಅಷ್ಟು ಮಾಡ್ಲೇಬೇಕು ನೀನು.
ಯಾವ ರೀತಿಯಲ್ಲಿ? ಅತಿಥಿ ದೇವೋಭವ, ಆ ರೀತಿಯಲ್ಲಿ ಉಪಚಾರ ಮಾಡಿದೆ. ಹಾಗೆ ನಾಲ್ಕು ದಿವಸ ನಮ್ಮಲ್ಲಿ ನೀವು ಉಳ್ಕೊಂಡ್ರಿ.
ಸರಿ.
ನಾಲ್ಕೈದು ದಿವಸಕ್ಕೆ ನನಗೇನೋ ಕೆಲಸ ಉಂಟು ಅಂತ ನಾನು ಮನೆಯಿಂದ ಹೊರಗಡೆ ಹೋದೆ.
ಹಾ ಹಾ ಹಾ
ತಿರುಗಿ ಬರುವಾಗ ನಮ್ಮ ಮನೆಯಲ್ಲಿ ನೀವಿಲ್ಲ.
ಹಾ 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 ಹಾ
ಬಹುಶಃ ಪೇಟೆ ಹೋಗಿರ್ಬೇಕು ಅಂತ ಲೆಕ್ಕ ಹಾಕಿದೆ.
ಸರಿಯಪ್ಪ.
ಹಾಗೆ ನನಗೇನೋ ತರಬೇಕು ಅಂತ ಅಗತ್ಯ ಬೇಕು ಅಂತ ಹಣ ಇಟ್ಟಿದ್ದೆ.
ಹಾ ಹಾ
ಹೋಗಿ ಕೈ ಹಾಕ್ತಾರೆ, ಹಣವೇ ಇಲ್ಲ.
ಎಷ್ಟು?
ನೂರು ಹೊನ್ನಿಲ್ಲ ಮಾರ್ರೆ.
ಹಾ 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 ಹಾ
ಕಡೆ ವಿಷಯ ಆಯ್ತು ನನಗೆ. ನಮ್ಮ ಮನೆಯಲ್ಲಿ ನಾನು ಇಟ್ಟಂತ ಹಣ ಯಾರು ಕಳ್ತನ ಮಾಡ್ತಾರೆ?
ಹಾ ಹೌದು.
ಇದ್ದವರು ನಾವಿಬ್ಬರು, ಕದ್ದವ್ರು ಯಾರು?
ಸಮಸ್ಯೆ ಬರುವುದು ಸ್ವಾಭಾವಿಕ ಬಿಡು.
ನನ್ನ ಹಣವನ್ನು ನಾನು ಕಳ್ತನ ಮಾಡ್ತೇನಾ ಅಲ್ವಾ?
ಎಂತ ಹುಚ್ಚ ನಿನಗೆ? ಹಾ ಹಾ
ಆಗ ನನಗೆ ಗೊತ್ತಾಯ್ತು, ನಾನಲ್ಲ ಅಂತ ಆದ್ರೆ ನೀವೇ ಕದ್ದವರು ಅಂತ.
ಹಾ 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 ಹಾ
ಹಾಗೆ ನಾನು ನಿಮ್ಮ ಹುಡ್ಕೊಂಡು ಬಂದೆ. ನೀವು ನೂರು ಒಂದು ತಗೊಂಡು ಪೇಟೆಗೆ ಬಂದ್ರ ನಿಮ್ ಹುಡ್ಕೊಂಡು ನಾ ಬಂದೆ.
ಹಾ ಹಾ ಹಾ
ನಾ ಬಂದು ನೋಡ್ತೆ, ನೀವು ಪೇಟೆಯಲ್ಲಿ ಒಂದು ಗೂಡು ಅಂಗಡಿಯಲ್ಲಿ ಹಿಂದೆ ನಿಂತ್ಕೊಂಡ ಹೆಂಡ ಕುಡಿತಾ ಇದ್ರಿ.
ಹೆಂಡ ಕುಡೋ ನೀನು ಮಳ್ಸತ್ತವನ, ನಾನು ಕುಡಿತಿದ್ದು ಬೊಂಡ.
ಅಲ್ಲ ಅದೆಂತ ಇದೆ ಬೊಂಡ ಅಂತ ಹೇಳ್ರಪ್ಪ ನೀವು, ನಂಗೆಂತ ಗೊತ್ತಿಲ್ಲ.
ನೋಡ, ನೀನು ವಾಸುತ್ತಲ್ ಮಾತಲ್ಲ ಬೇಡ, ಬೊಂಡವೇ ನಾ ಕುಡುದು.
ಅಲ್ಲ ವಿಷಯ ಸರಿಯಪ್ಪ, ಅದನ್ನೇ ಕುಡೀರಿ, ಬೇಡ ಅಂತಲ್ಲ.
ಹಾ ಹಾ ಹಾ
ನಾನು ಕೇಳಿದೆ, ಅಲ್ಲ ಮಾರ್ರೆ, ನೀವು ನಾಲ್ಕು ದಿವಸ ಬೇಸರ ಕಳೀಲಿಕ್ಕೆ ಹಳ್ಳಿ ಕಡೆ ಬಂದೌದಾ?
ಹ್ಮ್ ಹೌದೌದು ಹೌದೌದು ಹೌದಪ್ಪ.
ನಮ್ಮನೆ ಉಳ್ಕೊಂಡದ್ದು ಹೌದಾ? ನಾನು ನಿಮ್ಗೆ ಉಪಚಾರ ಮಾಡಿದ್ದು ಹೌದಾ? ನೀವು ಬರೋ ನೂರು ಹೊನ್ನು ಕತ್ಕೊಂಡು ಬಂದದ್ದು ಹೌದಾ?
ಹೌದೌದು.
ಕೊಡಿ, ಕದ್ಕೊಂಡು ಬಂದಂತ ನೂರು ಹೊನ್ನನ್ನು ಕೊಡ್ಬೇಕೀಗ.
ಎಂತದ ನೀನು ಕಾತಿಗೆ ಹೇಳ್ಕೊಂಡು ನಾನು ನೂರು ಹೋನ್ ಕದ್ಕೊಂಡು ಬಂದು ನೀನ್ ಕೊಡಬೇಕು.
ಅದಲ್ಲ ಪಾತ್ರ
ಪಾತ್ರ ಒಳಗ್ ಹೋಗ್ತಿಲ್ಲ ಇಲ್ಲ ನಾನು.
ಗೊತ್ತು ಪ್ರಶ್ನೆ ಇಲ್ಲ, ನೂರನ್ನು ಕೊಡ್ಲೇಬೇಕು, ಆಗುದಿಲ್ಲ.
ಏನ್ ಮಾತಾಡ್ದ? ಏನ್ ಮಾತಾಡ್ದ? ಅಂಬಂದ್ರು ಅಂಬಂದ್ರು ಯಪ್ಪ, ಅಂಬಂದ್ರು ಅಂಬಂದ್ರು.
ಗಂಗಾ ಮಾತೆಗೆ ನಮೋ ನಮಃ.
ಏನ ಎಂತ ಗಲಾಟೆ?
ಮಹಾರಾಜರೇ, ನಾವು ನಮ್ಮಂತ ಬಡಪಾಯಿಗಳಿಗೆ ನಿಮ್ಮ ನಿಮ್ಮ ರಾಜ್ಯದಲ್ಲಿ ನ್ಯಾಯ ಸಿಗುವುದಿಲ್ಲ ಸ್ವಾಮಿ
ನ್ಯಾಯ ಮೂರ್ತಿ ಇಲ್ಲಿರುವುದು ಗೊತ್ತಾಯ್ತಾ?
ಅಂತ ನೀವು ನಾವು ತಿಳ್ಕೊಂಡಿದ್ದ ಹಾಗೆ ಆಗಿತ್ತು.
ಏನಾಯ್ತು?
ಈಗ ಅನ್ಯಾಯ ಆಗ್ತಾ ಉಂಟು.
ಹೇಗೆ?
ವಿಷಯ ಹೇಳಲೇ ಅಮ್ಮ, ನಾನು ಹಳ್ಳಿಯವ ಅಲ್ಲ, ಅವ ಪೇಟೆಯವ
ಯಾರಿಂದ? ಅನ್ಯಾಯ
ನಾವು ಪೇಟೆಗೆ ಹೋದ್ರೆ ಅನ್ಯಾಯ ಆಯ್ತಾ?
ಅಲ್ಲ. ಪೇಟೆಯವರಾದಂತ ಅವ ಹಳ್ಳಿಗೆ ಬಂದ.
ಬರ್ಲಿಕ್ಕಿಲ್ಲ, ಅನ್ಯಾಯ ಆಯ್ತಾ?
ಬಂದಾಗ ನಾನು ಉಪಚಾರ ಮಾಡಿದೆ. ನಮ್ಮನೆಗೆ ಬಂದ ಅಂತ ನಾಲ್ಕು ದಿವಸ ಉಪಚಾರ ಮಾಡಿದೆ. ನಮ್ಮನೇಲಿ ಉಂಡುಟ್ಟು ಇದ್ದಂತ ಈ ಮನುಷ್ಯ ನಾಲ್ಕನೇ ದಿವಸಕ್ಕೆ ನಾನಿಟ್ಟಂತ ನೂರು ಹೊನ್ನು ಕದ್ಕೊಂಡು ಪೇಟೆಗೆ ಬಂದ. ನಾನು ಪೇಟೆಗೆ ಬಂದು ಹುಡುಕಿ ಇವರನ್ನು ಕೇಳುವಾಗ ನಾನು ಕೊಡುವುದಿಲ್ಲ ಅಂತ ಹೇಳ್ತಾರೆ. ಇದು ನ್ಯಾಯವೇ?
ಇದು ಅನ್ಯಾಯ,
ಹೌದನಾ?
ಇದು ಅನ್ಯಾಯ. ಅದಮ್ಮ ಕತೆ
ನಿನ್ನ ಕತೆ ನಿನ್ನ ಕತೆ ಕೇಳಿ ಪುರ್ಸೊತ್ತಿಲ್ಲ ಇಲ್ಲಿ. ನಿನ್ನ ಕತೆ ಬೇಡ. ನೂರ್ ನೂರು ಹೌದಾ? ನೀ ತಕೊಂಡಿದ್ದು ಹೌದಾ? ಓ ಕೊಡ ಮೊದ್ಲ.
ಆಯ್ತಾಯ್ತಮ್ಮ ಆಯ್ತಮ್ಮ.
ಕೊಡ ಕೊಡ ನೂರು ಕೊಡ. ಮೋಯೇ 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 ಮೋಯೇ.
ನೀನು ಹೇಳ ನೀನ್ ಹೇಳ
ಏನ ನನ್ನದು ದಾರಿಗಳ ಕತೆ ಕೇಳ್ತೀಯಲ್ಲ, ಏನು ಪೂಜೆ ಮಾಡ್ಕೊಡ್ತೀಗ ನಿನ್ನನ್ನು. ಎಂತ ನ್ಯಾಯ ಮಾರ್ರೆ, ಬಹಳ ಸಂತೋಷ ಆಯ್ತು.
ನ್ಯಾಯ ಇರ್ಲಿ, ನಮ್ಗೆ ನಮ್ಮ ಅವತಾರ ನಮಗೆ.
ಹಾ
ಎಷ್ಟು ಸಂತೋಷದಲ್ಲಿದ್ದೇನೆ. ನಿಶ್ಚಿತಾರ್ಥದ ಕಾರ್ಯಕ್ರಮ
ಮನೆ ಕಾರ್ಯಕ್ರಮ
ಈಗ ನನ್ನ ತಮ್ಮ ಬರುವಂತಹ ಸಮಯ, ಎಲ್ಲ ಸ್ವಾಗತ ಮಾಡುವ ತಮ್ಮ.
ಬರ್ರಿ.
ನಾವು ನಿರೀಕ್ಷೆಯಲ್ಲಿದ್ದೇವೆ. ನಾವು
ಈ ಲೋಕ ಜೀವರ ಬಂದಿ ಆ ದೇವನಿದರ ಕೊಂಡಿ.
ಇವನೇ ನನ್ನ ತಮ್ಮ ಸಿದ್ಧಾರ್ಥ.
ಅಲ್ಲ
ಇವನೇ ಮೇಘ ಮೇಘ.
ಹೆಣ್ಣು ಹೆಣ್ಣಿನ ಕಡೆಯವರು, ಹೆಣ್ಣಿನ ಕಡೆ.
ಓ ಹೋ ಹೋ ಹೋ, ಗೋಶ್ಮೇಗರು ಗೋಶ್ಮೇಗರು.
ಈಗ ನಾನು ಯೋಚನೆ ಮಾಡ್ತಾ ಇದ್ದೇನೆ, ಯಾವ ಕಾರಣಕ್ಕೂ ಕಾರ್ಯಕ್ರಮ ಸಂಪ್ರದಾಯವನ್ನು ಬಿಟ್ಟು ಆಗಬಾರ್ದು.
ಹಾ ನೋಡಿ, ಇದಂತಲ್ಲ, ಯಾವುದೇ ಕಾರ್ಯಕ್ರಮ ಸಂಪ್ರದಾಯವೋ ಪರಂಪರೆಯೋ ಪದ್ಧತಿ ಬಿಡಬಾರದು.
ಬೇಕೇ ಬೇಕು.
ಪದಹತಿಯ ಪದ್ಧತಿ ಅಂತ ಹೇಳಿದ್ದಾರೆ.
ಒಳ್ಳೆದಾಯ್ತು.
ಹೀಗಿರುವಾಗ ಪರಂಪರೆಯನ್ನು ಹೇಳುವವರು ಯಾರು? ಹಿರಿಯವರು ಹೇಳಬೇಕು. ನಮ್ಮಲ್ಲಿ ಸಮಸ್ಯೆ ಆಗ್ತದೆ ಈಗ, ಹಿರಿಯವರು ಇಲ್ಲ ಹೇಳುವವರು ಅಂತ.
ಏನ್ ಸಮಸ್ಯೆ?
ಮಂಗ ಹಿರಿಯವ್ ನಾನಿಲ್ವಲ್ಲಿ? ಇಷ್ಟು ದೊಡ್ಡ ಜೀವ ಹಿರಿ ಮನುಷ್ಯ ಇಲ್ಲಿದ್ದೇನೆ, ಇದೆಂತ ಹೆಣುವ ಇದೆ?
ಹೌದಾ?
ಯಾಕೆ ಹೌದಾ? ಹಿರಿ ಮನುಷ್ಯ ನಾನಿದ್ದೇನವ, ನಮ್ಮೂರಿ ಹಿರಿಯವೇ ಇಲ್ಲ.
ನೀವು ಗೊತ್ತಿಲ್ಲ ವರ್ಷ ಆಯ್ತಲ್ಲ,
ಆಗಿದ್ದಲ್ಲಮ್ಮ, ಹಿರಿತನ ಅಷ್ಟೇ ಸಾಕ, ವಯಸ್ಸಲ್ಲ.
ಆಯ್ತು, ಹಾಗೆ ಸಂತೋಷ ಆಯ್ತು.
ಆಯ್ತು,
ಅದು ಯಾವುದಾದ್ಮೇಲೆ ಯಾವುದು ಹಂತ ಹಂತವಾಗಿ ಹೇಳಿ ಮಾಡಿಸಬೇಕು.
ಹಾ
ಹಿರಿಯರು ಅಂತ ಹೇಳಿದ್ರೆ ಆಗ್ಲಿಲ್ಲ, ಎಲ್ಲ ಹೇಳ್ಬೇಕು.
ಹಾ, ಈಗ ಗಂಡಿನ ಕಡೆಯವರು ಹೆಣ್ಣಿನ ಕಡೆಯವರಿಗೆ ತಾಂಬೂಲ ಕೊಡುವುದು.
ಹಾ ಕೊಡಿ,
ಯಾರ ನೀ ನೀರೇ ತಗೊಂಡು ಕೊಡುವುದು, ತಗೊಂಡು ಬರಲಿ.
ನಾ ತರ್ಬೇಕು.
ಮತ್ತೆ ವ್ಯವಸ್ಥೆ ಮಾಡೋರು ಯಾರಲ್ಲಿ?
ನೀವು ಜೋರಾಗೋದು ಬೇಡ.
ಅವ್ ಜೋರಾಗಿ ತೆಗೆದ್ರೆ ಅವ್ ಮಾತು ಕೇಳುದಿಲ್ಲಮ್ಮ.
ವಯಸ್ಸಾದ್ಮೇಲೆ ಬುದ್ಧಿ ಸರಿ ಕೆಲಸ ಮಾಡುದಿಲ್ಲ, ಸರಿ ಜೋರಾಗೋದು ಬೇಡ.
ನೀವು ಅದೆಲ್ಲ ಹೇಳುದು ಬೇಡ, ಇದು ಊರ್ತ ಶಿಖಾಮಣಿಯವ. ಏ ಇಲ್ಬರ ಅದೇ ಅಂತ ಹೊಡ್ಕ ತಿಂತೇನ?
ಹಾ, ಅವರು ಹಣ ಅಂತೇಳಿ ಇಟ್ಕೊಳ್ಳೋದು.
ಅಲ್ಲ, ಜುಟ್ಟು ಒಂದೇ ಕಾಣ್ತದಲ್ಲ.
ನಾಳೆ ನಾಳೆ ಕೊಟ್ಟಿರುವುದಿಲ್ಲ ಇದೀಗ.
ಅಲ್ಲ ಸುವರ್ಣ ದಕ್ಷಿಣೆ
ಹಾ, ಸುವರ್ಣ ದಕ್ಷಿಣೆ.
ಮಹಾರಾಜರ ಮನೆ ಕಾರ್ಯಕ್ರಮ ಅಂತಾದ್ರೆ ಸಾವಿರದ ಒಂದಾದರೂ ಹಾಕತಕ್ಕದ್ದು.
ಹಾ, ಸಾವಿರದ ಒಂದು.
ಅಲ್ಲ, ಅಷ್ಟು ಇಡ್ಲೇಬೇಕದು, ನಿಮ್ಮ ಯೋಗ್ಯತೆ ದೊಡ್ಡದದು.
ಹಿರಿಯವ್ರು ಹೇಳ್ರ ಮೇಲೆ ಇಡ್ಲೇಬೇಕು.
ಮತ್ತೆ
ಅದು ಇಡುವವರು ಯಾರು ಶಾಸ್ತ್ರದಲ್ಲಿ?
ಯಾರ್ಯಾರು ಇಡುವುದಲ್ಲ, ಹಿರಿಯವರೇ ಇಡುವುದು.
ಹಾ,
ನಮ್ಮೇ ಹಾಗೆ
ಏನಮ್ಮ?
ಇಡು, ಹೇಳಿ ಹೇಳಿ ನೀನು ನೀನೇ ಹಿರಿಯವ, ನೀನೇ ಹಿರಿಯವ.
ಅಲ್ಲ, ನಿಂದೆ ಹೇಳ್ಮೇಲೆ ಮುಗೀತಮ್ಮ.
ಸುಮ್ಮನೆ ನಾ ಹಿರಿಯವ ಅಂತ ಗೊತ್ಕೊಳ್ಳೋದಲ್ಲ. ಇಡ್ಬೇಕಿಲ್ಲ ಸಾವಿರದ ಒಂದಲ್ಲ, ಸಾವಿರದ ನೂರ ಒಂದ. ಗಿರ
ನೀನೆ ಹೇಳ್ದ ಮೇಲೆ ಮಂಗ ಕೂತ್ಕೊಂಡು ಬಾಳೆಹಣ್ಣು ತಿನ್ಲಿಕ್ಕೆ ಸತ್ಯ ಹೋಗ ನೀನ.
ಆಗ ಬಾಳೆಹಣ್ಣು ತಿಂದು ಮಂಗ ನೇರ ನಿಮ್ಮ ಮನೆಗೆ ಬಂದು ನಿಮ್ಮ ಮುಖದಲ್ಲಿ ಹೊಲಸು ಮಾಡಿ ಹೋಗ್ಬೇಕು.
ನಿನ್ನ ನಿನ್ನ ಮನೆಗೆ ಕಳಿಸ್ತೇನೆ ಅದನ್ನ.
ನೀವು ನಿದ್ದೆ ಮಾಡ್ತಿರ್ಬೇಕು, ಹೊಲಸು ಮಾಡೋದು ನೀವು ಹೀಗೆ ಮಾಡ್ಬೇಕು.
ಹಾ ನೋಡು, ಅದೆಲ್ಲ ಸರಿ ಗೊತ್ತುಂಟು, ಹಂಗೆಲ್ಲ ಮಾಡ್ತಾ. ಅಮ್ಮ ಕೊಟ್ಟೆ ಅಮ್ಮ ಕೊಟ್ಟೆ.
ಗಂಡಿನ ಕಡೆಯವರಿಂದ ಹೆಣ್ಣಿನ ಕಡೆಯವರಿಗೆ ಒಳ್ಳೆ ಶಿಕ್ಷೆ ಉಂಟು. ಶಾಸ್ತ್ರ
ಈಗ ಹೆಣ್ಣನ್ನು ಕರೆಯಿಸಬೇಕು.
ಅಲಂಕಾರ
ಗಂಗೆ ಇವಳು ಪರಿಚಯ, ನಾವಿಬ್ರು ಒಂದೇ ಗುರುಕುಲದಲ್ಲಿ ಅಭ್ಯಾಸ ಮಾಡಿದ್ದೇವೆ, ಆತ್ಮೀಯರಾಗಿದ್ದೇವೆ.
ಅಯ್ಯೋ, ಹೌದು,
ಅಯ್ಯೋ ನಮ್
ನೀವಿಬ್ರು
ಒಂದೇ ತಟ್ಟೆ ತಿಂದವ್ರು ನಾವು.
ಇನ್ನು ಸ್ವಭಾವ ಹೇಗೋ
ಯಾಕೆ
ನನಗೆ ಮಾತ್ರ ಬಹಳ ಸಂತೋಷ ಆಗ್ತಾ ಉಂಟು. ನಾವಿರುವರು ಗೆಳೆಯರು, ನೀವಿರುವರು ಗೆಳತಿಯರು. ಸಂಬಂಧ ಮುಂದೆ ಮುಂದೆ
ಈ- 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 ಮುಂದೆ ಮುಂದಿನ ಕಾರ್ಯಕ್ರಮ.
ಈಗ ಹೆಣ್ಣಿನಲ್ಲಿ
ಏ ಜೋರಾಗುವುದೆಂತ?
ಜೋರಾಗದೆ ಸಾವಿರದ ಒಂದು ಹೋಯ್ತಲ್ಲ ಮಾರ್ರೆ.
ಈಗ ಹೆಣ್ಣಿನಲ್ಲಿ ಒಪ್ಪಿಗೆ ಕೇಳಿ.
ಎಂತ?
ಅಲ್ವಲ್ಲ? ಈಗ ಗಂಡು ಅಥವಾ ಹೆಣ್ಣು ಒಪ್ಪಲಿಲ್ಲ ಅಂತ ಆದ್ರೆ ನಾನು ಸಾವಿರದ ಒಂದು ಕೊಟ್ನಲ್ಲ, ಅದು ಕೊನೆಗಾರ ಯಾರ?
ಹಾ ಆದ್ರೆ ಮೋಯೆ ಮೋಯೆ ಮೋಯೆ
ಹೇಣ ಹೇಣ.
ತಂಗಿ, ನಿನಗೆ ಗಂಗಕ್ಕ ಸ್ನೇಹಿತೆಯಾಗಿರಬಹುದು,
ಅಣ್ಣ, ಹ್ಮ್ ಹಾ,
ಆದ್ರೆ ಇಲ್ಲಿ ಪರಿಸ್ಥಿತಿ ಬೇರೆ ಉಂಟು.
ಇಲ್ಲೇನು?
ಇದು ನಿನ್ನ ಅಣ್ಣನ ಜೀವನ ಮರಣದ ಪ್ರಶ್ನೆ.
ಹಾ,
ಸ್ವಲ್ಪ ಯೋಚನೆ ಮಾಡುತ್ತಾ ಹೇಳು.
ಎಲ್ಲ ಆವತ್ತು ಹೊಕ್ಕ ಚಳಿದು ಹೆಲ್ಪ್ ಬಿಡಲಿಲ್ಲ ಅವರಿಗೆ.
ಅಯ್ಯೋ ಅಣ್ಣ, ಇದ್ರಲ್ಲಿ ಯೋಚಿಸೋದಕ್ಕೆ ಏನುಂಟು? ಅದಲ್ಲದೆ ಮೊದಲು ನನ್ನ ಬಾಲ್ಯ ಗೆಳತಿ ಗಂಗೆ ಈಗ ನನ್ನ ಬಂಧು ಆಗ್ತಾ ಇದ್ದಾಳೆ. ಇದಕ್ಕಿಂತ ಸಂತೋಷ ಬೇರೆ ಬೇಕಾ? ಮತ್ತೆ ಇಷ್ಟು ಚಂದದ ಹುಡುಗನನ್ನು ನಾನು ಹೇಗೆ ಬೇಡ ಅಂತ ಹೇಳುದು?
ಅಯ್ಯಪ್ಪ,
ಹಾಗಾಗಿ ಮದುವೆ ನನಗೆ ಒಪ್ಪಿಗೆ ಉಂಟು.
ಆಯ್ತಾಯ್ತಾಯ್ತು, ಇನ್ನು ಮುಂದಿನ ಕಾರ್ಯಕ್ರಮ.
ಹೌದಪ್ಪ.
ಮುಂದೆ ಮುಂದೆ ಜೋರಾಗುದು ಯಾರಿಗೆ?
ಗಂಡಿನಲ್ಲಿ ಒಪ್ಪಿಗೆ ಕೇಳ, ಗಂಡನಲ್ಲಿ ಒಪ್ಪಿಗೆ ಕೇಳಿ.
ಆದ್ರೂ ಹಿರಿಯರ ಬಾಯಲ್ಲಿ ಬಂದ ಮೇಲೆ
ಅಯ್ಯೋ, ನೀವು ಯಾಕೆ ನಿಮ್ಗೆ ಅರ್ಥ ಅರ್ಥ ಆಗುದಿಲ್ಲ, ಮೊದಲು ಕೇಳಿ.
ಕೇಳ್ತೆ ಕೇಳ್ತೆ ಕೇಳ್ತೆ. ತಮ್ಮ, ನಿನ್ನ ಅತ್ತಿಗೆ ನಿನಗಾಗಿ ಹೆಣ್ಣನ್ನು ನೋಡಿದ್ದಾಳೆ. ಹೆಸರು ತುಂಗ. ಎಷ್ಟು ಚಂದದ ಹೆಸರು. ನಮ್ಮ ಮನೆಯ ಸೊಸೆಯಾಗಿ ಬರಬೇಕು ಎನ್ನುವುದು ನಮ್ಮೆಲ್ಲರ ಆಶಯ. ನಿನ್ನ ಒಪ್ಪಿಗೆ ಉಂಟ?
ಅಣ್ಣ ತುಂಗ ನಿನ್ನೊಪ್ಪಿಗೆ ನನ್ನೊಪ್ಪಿಗೆ ಅಣ್ಣು ತುಂಗ.
ಓಯ್, ಈ ಎರಡನೇ ಸಂಬಂಧ ನನಗ್ ಬೇಡ.
ಈ ಹಾಗೆ ಹೇಳ್ಬೇಡಪ್ಪ.
ಈ ಮಂಗನಿಗೆಲ್ಲ ನನ್ನ ತಂಗಿ ಕೊಡುದಿಲ್ಲ.
ಈ ಯಾಕಪ್ಪ?
ಮಹಾರಾಜ, ನಿಮ್ಗೆ ಏನಾಗಿದೆ? ಮದುವೆಯಾಗು ಹುಡುಗನಲ್ಲಿ ಒಪ್ಪಿಗೆ ಕೇಳಿ ಅಂದ್ರೆ ಹೋಗಿ ಹೋಗಿ ಈ ಹಳಿ ಜಬ್ಬನ್ ಕರ್ಕೊಂಡು ಬಂದು ಒಪ್ಪಿಗೆ ಕೇಳ್ತಿದ್ರಲ್ಲ ನೀವು.
ಹಾ, ನಾ ಹಳಿ ಜಬ್ಬ, ನಂಗೆ ನಲವತ್ತೊಂದು, ಇವನು ನಲವತ್ತೆಂಟು.
ಹಾ, ನನ್ನ ನನ್ನ ಜಾತಿಯ ನಿಂಗೆಲ್ಲ ಕೊಟ್ಟಿನಲ್ಲ.
ನಿನ್ಗೆ ಯಾಕೆ ಇಲ್ಲ ಬಟ್ಟೆ ಹೇಳಿದಲ್ಲ.
ಆ ಸರಿ ಇಲ್ವೋ ನೀನು ನೀನು ಯಾರು ಕರೆದ್ರು ತಮ್ಮ,
ಮಾರ್ರೆ,
ಅಣ್ಣ,
ವಿಷಯ ಅದೇ.
ತುಂಗ.
ತುಂಗ, ನಿನ್ನ ಅಭಿಪ್ರಾಯ ಒಪ್ಪಿಗೆ ಉಂಟಲ್ಲ?
ಈ ಮದುವೆ ವಿಚಾರದಲ್ಲಿ ನನ್ನದೊಂದು ಮಾತಣ್ಣ.
ಈ ಮದುವೆಯಲ್ಲಿ ಬದಲಿಲ್ಲ ಮಾತಿನೊಳಗೆ, ಭಯವಿಲ್ಲ ಬದುಕಿನೊಳಗಾಕೆಯನಗೆ.
ಅಣ್ಣ, ನನ್ನ ಜೀವನಕ್ಕೊಂದು ಅರ್ಥ ಬಂದದಿದ್ರೆ ನಿನ್ನ ಹತ್ತಿರಕ್ಕೆ ಬಂದಾಗ ಏನೇನು ಬೇಕೆನ್ನುವುದನ್ನ ಎಲ್ಲವನ್ನು ಒದಗಿಸಿಕೊಟ್ಟವ ನೀನಿದ್ದಿ.
ತಮ್ಮ.
ಮದುವೆ ಎನ್ನುವುದು ನನ್ನ ತೀರಾ ವೈಯಕ್ತಿಕವಾದಂತಹ ವಿಚಾರ, ಅದಕ್ಕೆ ಮನ ಒಪ್ಪುವುದು ಅಂತ ಇರ್ತದೆ. ಈ ಮೊದಲೇ ಒಂದು ಹೆಣ್ಣನ್ನ
ಎಷ್ಟು ಧೈರ್ಯ ಕೇಳ್ತೇನೆ, ನನ್ನ ನಿರ್ಣಯವನ್ನು ಧಿಕ್ಕರಿಸುವುದಕ್ಕೆ ಎಂತ ಎದೆ, ಎಷ್ಟು ಎದೆಗಾರಿಕೆ ಕೇಳ್ತೇನೆ. ಅದಲ್ಲದೆ ಹೋದ್ರೆ ತುಂಗೆಯನ್ನು ಧಿಕ್ಕರಿಸುವುದೇ ಯೋಚನೆ ಮಾಡಬೇಕಾದದ್ದಿಲ್ಲ. ನಿಮ್ಮ ತಮ್ಮ ಅಲ್ಲದೆ ಹೋದ್ರೇನಂತೆ, ನನ್ನ ತಮ್ಮನಿದ್ದಾನೆ.
ಶ್ಯಾಮ ಅವನ ಜೊತೆಯಲ್ಲಿ ನಿಮ್ಮ ತಂಗಿಯ ಮದುವೆಯನ್ನು ನಾನು ಮಾಡಿಸ್ತೇನೆ. ಯಾರು ಸತ್ತೋಗ್ಲಿ ಬೇಕಿದ್ರೆ ನಾನು ಮದುವೆ ಮಾಡಿಸ್ತೇನೆ.
ಸಮಸ್ಯೆ ಗೊತ್ತು, ನೀವು ಗಂಗಕ್ಕೆ ಹೋಗಿ ಗಂಗೊತ್ತಿಗೆ ಹೋಗಿ.
ಏನ್ ಸಮಸ್ಯೆ? ಅಯ್ಯೋ, ಅತ್ತಿಗೆ ಆಗ್ಲಿ ಅತ್ತೆ ಆಗ್ಲಿ ಅಜ್ಜಿ ಆಗ್ಲಿ ನಿನಗೇನಪ್ಪ?
ಅಜ್ಜಿ ನಿಂಗೇನ್ ಮರ ಹ್ಞೂ ಅಂದೇಳ.
ನೀ ಮಾತಾಡಬೇಡ, ಏ ಯೋಚನೆ ಮಾಡಬೇಡಿ.
ಶಾಂತಿ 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 ಶಾಂತಿ
ಯೋಚನೆ
ಶಾಂತಿ ಶಾಂತಿ.
ಶಾಂತಿ. ಎಲ್ಲ ಕಂಗಾಲಾಗ್ಬಿಟ್ರಪ್ಪ, ಎಂತ ಆಯ್ತು ಎಂತ ಹೋಯ್ತು. ನಂದು ನೋಡ್ರ, ಒಂದ್ ಸ್ವಲ್ಪ ಆದ್ರೂ ಹೆದರ್ದ್ನ ನಾನು.
ಹಾ ಅಯ್ಯೋ, ನಿಮ್ಮ ನೋಡ್ಕೊಂಡು ನಾವ್ ಹೆದ್ರದ್ದು.
ಏ, ನನಗೆ ಮೊದಲೇ ಗೊತ್ತಿತ್ತು ನನ್ನ ಹೆಂಡತಿ ಅಂದ್ರೆ ಹೆಂಡತಿ ಎಷ್ಟು ಬುದ್ಧಿವಂತೆ.
ಹಾ ಹಾ ಹಾ
ಅಲ್ಲದೆ ಹೋದ್ರೆ ಬೆಟ್ಟದಂತಹ ಸಮಸ್ಯೆಯನ್ನ ಮುಂಜಿನಂತೆ ಕರೆಸಿ ನಿಮ್ಗೆಲ್ಲ ನಿರೀಕ್ಷಿತ, ನನಗೆ ಭಾವ ಬರ್ತಾ ಉಂಟು.
ಕರೆಕ್ಟ್.
ಹ್ಮ್
ಜಾನೆ ಔತಾಹು
ಎಂತಾಯ್ತಾ?
ನಂಗೆ ಬಾರಾಕ ನೋಡ್ಲಿಕ್ಕೆ ಆಗುದಿಲ್ಲ ಮಾರ್ರೆ.
ಆಗುದಿಲ್ಲ ನಿಮಗೆ.
ಅಯ್ಯೋ ದೇವರೇ, ಹಸುಬಾಲ್ ಮಗು ಅಳ್ತಾ ಉಂಟಲ್ಲಪ್ಪ.
ಹಾ, ನೀ ಹಾಲು ಕೊಡ.
ಬರಲಿ ಬರ. ಬದುಕು ಹೇಗೆ ಗೊತ್ತಾ?
ಗೊತ್ತಿಲ್ಲ.
ಚಿಕ್ಕ ಚಿಕ್ಕ ಕ್ಷಣಗಳನ್ನ ಅನುಭವಿಸಬೇಕು.
ಮಿತ್ರ, ನಿಜವಾಗ್ಲೂ ನಿನ್ನ ಸ್ಥಾನದಲ್ಲಿದ್ರೆ ಚಿಕ್ಕ ಚಿಕ್ಕ ಸಂತೋಷಗಳನ್ನೇ ಅನುಭವಿಸ್ಬೇಕು.
ಹ್ಮ್ ಹೌದು.
ಯಾಕೆಂದ್ರೆ ದೊಡ್ಡ ಸಿಗುದಿಲ್ಲ. ಅದಕ್ಕಿಂತಲೂ ಈಗ ಎಲ್ಲರಿಗೂ ಸಮಾಧಾನ ಯಾಕೆ ಕೇಳು.
ಹಾ ಹ್ಮ್
ಈಗ ಕಾಶಿಯಲ್ಲಿರುವ ಗಂಗೆ ಆದ್ರೆ ಅವಳು ಪಾಪ ಪರಿಹಾರಿಣಿ, ನಮ್ಮ ಗಂಗಕ್ಕ ಅವಳು ಸಮಸ್ಯೆ ಪರಿಹಾರಿಣಿ.
ಓ ಹಾ ಆಯ್ತಲ್ಲ, ಇವೆಲ್ಲವೂ ಮುಗಿದ ಹಾಗಾಯ್ತು. ಇವತ್ತಿಗೆ ಇಷ್ಟಕ್ಕೆ ಮುಗಿಸುವ. ತಮ್ಮ, ನೀನು ಯಾರನ್ನು ಬೇಕಿದ್ರು ಮದುವೆ ಆಗ್ಬೋದು.
ಏ
ಹೆಂಡತಿಯವರೇ, ನೀವು ಮುಂದೆ, ನಾ ಹಿಂದೆ.
ಯಾರು ಮುಂದೆ? ನೀವು ಮುಂದೆ, ನಾ
ಅಯ್ಯ, ನಾನು ನಿಮ್ಮ ಕೈ ಮುಗಿದು ಯಾರಾದ್ರೂ ಒಬ್ರು ಮುಂದೆ ಹೋಗಿ ಅಪ್ಪ.
ಇಲ್ಲಿ ಅವಲಕ್ಕಿ ಸುಗುಣ, ರಸಭಾವ, ರಸಗಂಧ, ಸನ್ನಿವೇಶ, ದೃಶ್ಯ, ಈ ಯಾವುದು ತಲೆಗೆ ಹೋಗುದಿಲ್ಲ ನಿನಗೆ. ಎಂತ ಮಾತಾಡಿ.
ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕೆಳಗಿನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಬೆಲ್ ಹೊಡೆಯುವುದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.